ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಾಘ ಸ್ನಾನ ಮತ್ತು ಮಾಘ ಮಾಸ ಪುರಾಣದ ಬಗ್ಗೆ ತಿಳಿಸುತ್ತಾ 5ನೇ ಅಧ್ಯಾಯವನ್ನು ಆರಂಭಿಸೋಣ. ವಸಿಷ್ಠರು ಹೇಳತೊಡಗಿದರು. ಕುತ್ಸುರನ ಮಗನಾದ್ದರಿಂದ ಆ ಋಷಿಕುಮಾರನಿಗೆ ಕೌತ್ಸ, ಮೃಗ ಶೃಂಗನೆಂದು ಹೆಸರುಗಳಿದ್ದವು. ಆತನು ಕಾವೇರಿ ತೀರದಲ್ಲಿದ್ದಾಗ ಮೃಗಗಳು ತಪೋಮಗ್ನನಾದ ಆತನನ್ನು ತಮ್ಮ ಕೊಂಬಿನಿಂದ ತಿವಿಯುತ್ತಿದ್ದರಿಂದ ಮೃಗಶೃಂಗನೆಂಬ ಹೆಸರು ಬಂದಿತ್ತು. ಮೃಗಶೃಂಗನು ವಯಸ್ಕನಾದಾಗ ತಂದೆ ತಾಯಿಗಳು ಆತನಿಗೆ ವಿವಾಹ ಮಾಡಬೇಕೆಂದು ನಿರ್ಧರಿಸಿದರು. ಇದನ್ನು ಮಗನಿಗೆ ತಿಳಿಸಿದರು. ಮೃಗಶೃಂಗನು ಅವರ ಮಾತನ್ನು ಕೇಳಿ, ಮಾತಾಪಿತರೇ, ನನ್ನ ವಿವಾಹದ ಬಗ್ಗೆ ನೀವು ಯೋಚಿಸಿದ್ದು ಸರಿಯಾಗಿದೆ. ಆದರೆ ನನ್ನ ಅಭಿಪ್ರಾಯವನ್ನು ಕೇಳಿರಿ. ಗೃಹಸ್ಥಾಶ್ರಮವು ಉತ್ತಮವಾದ ಆಶ್ರಮವೇ ಸರಿ. ಅನೇಕರು ಇದರಿಂದ ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ. ಆದರೆ ಎಲ್ಲರೂ ಸುಖಗಳಲ್ಲಿ ಪುರುಷನಿಗೆ ಸರಿಯಾದ ಪತ್ನಿ ಸಿಗಬೇಕು. ಇದರಿಂದಲೇ ಗೃಹಸ್ಥಾಶ್ರಮವು ಸಫಲ ಹಾಗೂ ಸಾರ್ಥಕವಾದೀತು. ಕೆಲಸಗಳಲ್ಲಿ ದಾಸಿ, ಸಲಹೆಗಳಲ್ಲಿ ಮಂತ್ರಿ, ಶಯನ ಸುಖದಲ್ಲಿ ಅಪ್ಸರೆ, ತಾಳ್ಮೆಯಲ್ಲಿ ಭೂಮಿ, ಈ ಗುಣಗಳಿದ್ದ ಹೆಂಡತಿ ದೊರೆತಲ್ಲಿ ಮಾತ್ರ ಸಂಸಾರವು ಸ್ವರ್ಗ ಸದೃಶವಾಗುತ್ತದೆ. ಚತುರ್ವಿಧ ಪುರುಷಾರ್ಥಗಳಲ್ಲಿ ಕಾಮದ ಸಾರ್ಥಕತೆಯೂ ಸೇರಿದೆ. ಎಲ್ಲ ಪುರುಷಾರ್ಥಗಳೂ ಮೋಕ್ಷಕ್ಕೆ ಪೂರಕಗಳೆನಿಸಿದೆ. ವಿವಾಹವಾಗ ಬಯಸುವ ಪುರುಷನು ಕನ್ಯೆಯ ಗುಣಾವಗುಣಗಳನ್ನು ತಿಳಿದುಕೊಂಡಿರಬೇಕು. ಜೀವನದ ಯಶ ಅಪಯಶಗಳಲ್ಲಿ ಪತ್ನಿಯ ಭಾಗ ಸರಿಯಾಗಿ ಅರ್ಧ ಪಾಲಿರುತ್ತದೆ. ಒಳ್ಳೆಯ ಗುಣಶೀಲೆಯಾದ ಪತ್ನಿಯನ್ನು ಪಡೆಯುವುದರೊಂದಿಗೆ ಅದೃಷ್ಟದ ಯೋಗವೇ ಸರಿ. ಗುಣವತಿಯಾದ ಪತ್ನಿ ದೊರೆತರೆ ಸಂಸಾರ ಸ್ವರ್ಗ ಸಮಾನವಾಗುತ್ತದೆ. ಪತ್ನಿಯು ಜಗಳಗಂಟಿಯು ವಾಚಾಳಿಯು ಸೋಮಾರಿಯೂ ಆಗಿದ್ದರೆ ಆಕೆಯ ಪತಿಯ ನರಕ ಸಮಾನವಾದ ಬಾಳನ್ನು ನಡೆಸಬೇಕಾಗುತ್ತದೆ. ಆದ್ದರಿಂದ ಮದುವೆಗೆ ಮುನ್ನ ಕನ್ಯೆಯನ್ನು ನಾನಾ ಬಗೆಯಿಂದ ಪರೀಕ್ಷೆ ಮಾಡಬೇಕಾಗುತ್ತದೆ. ಕನ್ಯೆಯು ಆರೋಗ್ಯವಂತೆಯಾಗಿರಬೇಕು. ಆಕೆಗೆ ಯಾವ ವಿಧವಾದ ಅಂಗವಿಕಲತೆ, ಅನಾರೋಗ್ಯಗಳಿರಬಾರದು. ಆಕೆಯು ಒಳ್ಳೆಯ ಕುಟುಂಬದಲ್ಲಿ ಜನಿಸಿರಬೇಕು. ಕೇವಲ ಬಾಹ್ಯ ಸೌಂದರ್ಯದಿಂದ ಮಾತ್ರ ಮಾರು ಹೋಗಿ ಎಂದಿಗೂ ವಿವಾಹವಾಗಬಾರದು. ಮದುವೆ ಮಾಡಿಕೊಳ್ಳುವ ಕನ್ಯೆಗೆ ಸಂಸಾರದ ರೀತಿ ನೀತಿಗಳು, ಔಚಿತ್ಯ ಅನೌಚಿತ್ಯಗಳು, ದೈವಭಕ್ತಿ, ಸಾಮಾನ್ಯ ಜ್ಞಾನ, ವ್ಯವಹಾರ ಜ್ಞಾನ, ನೀತಿಶಾಸ್ತ್ರಗಳ ಸಾಮಾನ್ಯ ತಿಳುವಳಿಕೆ, ದೇವ ಬ್ರಾಹ್ಮಣರ ಬಗ್ಗೆ ಭಕ್ತಿ ಶ್ರದ್ಧೆಗಳು ಆಕೆಗಿರಬೇಕು.
ತಂದೆ ತಾಯಿ, ಪತಿ, ಅತ್ತೆ ಮಾವಂದಿರ ಮಾತಿಗೆ ಬೆಲೆ ಕೊಡುವ ಹೃದಯವಂತಿಕೆ, ಸೌಜನ್ಯ ಆಕೆಗಿರಬೇಕು. ಹೀಗೆ ವಿವಾಹಯೋಗ್ಯ ಕನ್ಯೆಯ ಗುಣವನ್ನು ಅಗಸ್ತ್ಯ ಮಹರ್ಷಿಗಳು ಹಿಂದೆ ಹೇಳಿದ್ದಾರೆ. ಆದ್ದರಿಂದ ಇಂತಹ ಕನ್ಯೆಯು ದೊರೆತರೆ ಮಾತ್ರ ವಿವಾಹವಾದ ಬಗ್ಗೆ ಯೋಚಿಸಬಹುದು ಎಂದು ಮೃಗಶೃಂಗನು ತಂದೆ ತಾಯಿಗಳಿಗೆ ಸ್ಪಷ್ಟಪಡಿಸಿದನು. ಮಗನ ಮಾತು ಕೇಳಿ ತಂದೆಗೆ ಆನಂದವಾಯಿತು. ವಯಸ್ಸಿನಲ್ಲಿ ಸಣ್ಣವನಾಗಿದ್ದರೂ ಆತನ ಜ್ಞಾನ ಸಂಪತ್ತು, ವಿಚಾರ ಪ್ರಜ್ಞೆಗಳನ್ನು ಆಲಿಸಿ ತಂದೆಗೆ ಎಷ್ಟೋ ಆನಂದವಾಯಿತು. ಮಗು, ನಿನ್ನ ಮಾತುಗಳಿಂದ ನನಗೆ ಸಂತೋಷವಾಗಿದೆ. ಒಳ್ಳೆಯ ವಿಚಾರಗಳನ್ನೇ ತಿಳಿದಿರುವೆ. ಆ ಭಗವಂತನ ಮೇಲೆ ಭಾರವಹಿಸಿ ಆತನೇ ನಿನಗೆ ದಾರಿ ತೋರುತ್ತಾನೆ ಎಂದು ಕುತ್ಸುರ ಮುನಿಯು ಕೌತ್ಸನಿಗೆ ಹೇಳಿದನೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 5ನೇ ಅಧ್ಯಾಯವು ಸಂಪೂರ್ಣವಾಯಿತು.